ಮತ್ತೆ ನನಗೆ ಪ್ರಾಣ ಕೊಟ್ಟಿರೋರಂದರೆ ಆ ಬೊಮ್ಮು ವೆಂಕಟೇಶ್ವರ ರೆಡ್ಡಿ ಸರ್ ನಮಗೆ ಯಾವ ಜನ್ಮ ಋಣನೋ ಗೊತ್ತಿಲ್ಲ ಆವಾಗಿಂದ ಇಲ್ಲಿವರೆಗೂ ಏಳು ವರ್ಷ ಆಯಿತು ಈಗ ನನಗೆ ಆ ಇರೋವರೆಗೂ ಆ ಹಾಸ್ಪಿಟಲ್ ಇರೋವರೆಗೂ ನನಗೆ ಕ್ಯಾನ್ಸರ್ ಮತ್ತೆ ಸ್ಪ್ರೆಡ್ ಆಗೋ ಅವಕಾಶವೇ ಇಲ್ಲ ನನ್ನ ಹೆಸರು ನೇರಂಡ ಗುತ್ತೈ ಅಂತ ನಮ್ಮದು ಗೋಪಯ್ಯ ಪಲ್ಯ ನಾವು ಮೂರು ಜನ ಅಣ್ಣ ತಮ್ಮಂದರು ನಾನು ಎರಡನೇ ಹುಣ್ಣು ನನಗಿಂತ ದೊಡ್ಡ ಅಣ್ಣ ಇದ್ದಾರೆ ತಮ್ಮ ಇದ್ದಾರೆ ನನ್ನ ತಮ್ಮ ಬಂದು ಆರ್ ಎಂ ಪಿ ಡಾಕ್ಟರ್ ಮೊದಲು ಎಣ್ಣೆಗೆ ಅಡಿಕ್ಟ್ ಆಗಿ ದಿನ ಫುಲ್ಲಾಗಿ ಕುಡಿದು ಈಗ ಹಾಗೆ ಹಾಗೆ ಹಾಗೆನೇ ಸ್ನೇಹಿತರ ಜೊತೆ ಕೆಲ್ಸಕ್ಕೆ ಹೋಗಿದ್ದೆ ಎಣ್ಣೆ ಪಾರ್ಟಿಗಳಿಗೆ ಇದ್ದೆ ನನಗೊಂದು ವ್ಯಾನ್ ಇತ್ತು ಆದ್ರೆ ಕುಡಿತಾ ಕುಡಿತಾ ಇದ್ದಾಗ ಸ್ವಲ್ಪ ಸ್ಟಮಕ್ ಪೇನ್ ತುಂಬಾ ಟೂ ತ್ರೀ ಇಯರ್ಸ್ ತಗೊಳ್ಳೋದು ನೋವು ಬಂದಾಗ ಮನೆಗೆ ಬರೋದು ಪರ್ಟಿಕ್ಯುಲರ್ ಆಗಿ ಗೊತ್ತಿಲ್ಲ ಇದು ಆಲ್ಮೋಸ್ಟ್ ಟೂ ತೌಸಂಡ್ ಸೆವೆಂಟೀನು ಟೂ ತೌಸಂಡ್ ಏಟೀನು ಹೊಟ್ಟೆ ನೋವು ಬಂದಿದೆ ಅಂತೇಳಿ ಹಾಸ್ಪಿಟಲ್ಗೆ ಕರ್ಕೊಂಡೋದ್ರು ಹಂಗ ಹಾಸ್ಪಿಟಲ್ ಅಡ್ಮಿಟ್ ಅಡ್ಮಿಟ್ ಮಾಡಿದ್ಮೇಲೆ ಐದರಿಂದ ಹತ್ತು ದನವರೆಗಿ ಇರಿಸಿ ಕರ್ಕೊಂಡ್ ಬಂದ್ಬಿಟ್ರು ಅವ್ರು ಕೂಡ ನಿಮ್ಗೆ ಈ ಸಮಸ್ಯೆ ಇದೆ ಅಂತ ಹೇಳಿಲ್ಲ ಏನಾಯ್ತು ಸರ್ ಅಂತ ಕೇಳಿದ್ರೆ ಟ್ಯಾಂಕ್ರಿಯಾದಲ್ಲಿ ಏನೋ ನೋವು ಅಂತ ಹೇಳಿದ್ರು ಏನಾಗಲ್ಲ ಅಂತೇಳಿ ಟ್ರೀಟ್ಮೆಂಟ್ ಮಾಡಿದ್ರು ಈ ತರ ಎಷ್ಟೋ ಸಾರಿ ಮಾಡಿದ್ರು ಕರ್ಕೊಂಡದ ಪ್ರತಿ ಸಾರಿ ಬಹಳಷ್ಟು ನೋವು ಆಗೋದು ಬಹಳಷ್ಟು ನೋವು ಅವ್ರಿಗೆ ನೋಡ್ಬೇಕಂದ್ರೇನೆ ನಮ್ಗೆ ಹೆಂಗೋ ಆಗೋದು ಆಗಿಂದವಾಗೆ ಕರೀಂ ನಗರ್ಗೆ ಕರ್ಕೊಂಡು ಹೋಗ್ತಿದ್ವಿ ಆ ಕರೀಂ ನಗರದಲ್ಲಿ ದೊಡ್ಡ ದೊಡ್ಡ ಕಾರ್ಪೊರೇಟ್ ಹಾಸ್ಪಿಟಲ್ ಅಡ್ಮಿಟ್ ಮಾಡ್ಸಿದ್ರೆ ಸರಿಯಾಗಿ ಕೇರ್ ಮಾಡ್ಲಿಲ್ಲ ಅಂಗ ಟ್ರೀಟ್ಮೆಂಟ್ ಮಾಡ್ತಿದ್ರು ಆದ್ಮೇಲೆ ನಾವು ಕಡಿದ್ಮೇಲೆ ನೀವು ಹೋಗ್ರಿ ಅಂತ ಹೇಳಿದ್ಮೇಲೆ ಮತ್ತೆ ಬರ್ಬೇಕಾಗ್ತಿತ್ತು ಮನೆಗ್ ಬಂದ್ಮೇಲೆ ಒಂದು ನಾಲ್ಕೈದು ದಿನ ಆದ್ಮೇಲೆ ಮತ್ತೆ ನಾವು ಸ್ಟಾರ್ಟ್ ಆಗ್ತಿತ್ತು ಸ್ಕ್ಯಾನ್ ಮಾಡಿದಾಗೆಲ್ಲ ಏನು ಹೇಳಿಲ್ಲ ಸ್ಕ್ಯಾನ್ ಮಾಡುದು ಅವರೇ ನೋಡೋದು ಟ್ರೀಟ್ಮೆಂಟ್ ಕೊಡೋದು ಕಳಿಸೋದು ಅದು ಜಾಸ್ತಿ ಆಗೋಯ್ತು ಅದು ಜಾಸ್ತಿ ಆದಾಗ ವರಂಗಲ್ ಹಾಸ್ಪಿಟಲ್ ತಗೋಸಿದೀವಿ ತೋರ್ಸಿದಾಗ ಅವ್ರಿಗೆ ಸ್ಕ್ಯಾನ್ ಮಾಡಿದ್ರು ಅದು ಪ್ಯಾಂಕ್ರಿಯಸ್ ಅಲ್ಲಿ ಗಡ್ಡೆ ಇದೆ ನೀನು ತಿಂದ್ರು ಜೀರ್ಣ ಆಗಲ್ಲ ಬಾಳ್ತನ ತರ ನನಗೆ ಪ್ಯಾಂಕ್ರಿಯಸ್ ಆಗಿದೆ ಬ್ಲಾಕ್ ಆಗಿದೆ ಅಂದ್ರು ಇದು ಎಸಿಡಿಟಿನೂ ಅಲ್ಲ ಏನೇ ತಿಂದ್ರು ಏನೇ ಕುಡಿದ್ರು ಜೀರ್ಣ ಆಗ್ತಾ ಇಲ್ಲ ಏನೇ ತಗೊಂಡ್ರು ನೋವಾಗ್ತಿದೆ ಬದುಕೋದು ಕಷ್ಟ ಎಂದು ನಮ್ಮ ಅಮ್ಮನ ಜೊತೆ ನಮ್ಮ ಹೆಂಡತಿನ ಜೊತೆ ಹೇಳಿದ್ರು ಒಂದು ವಾರ ಹತ್ತಿನಗಿಂತ ಜಾಸ್ತಿ ಬದುಕಲ್ಲ ಎಂದ್ರು ನಾನು ಬದುಕೋದು ಕಷ್ಟ ಅಂದಾಗ ಅವರು ಅಳುತಾ ಬಂದ್ರು ನೋ ಬಂದಿದೆ ಅಂತ ಅನ್ಕೊಂಡ್ರೆ ಒದಲಾಡೋದೆ ಇನ್ ಸತ್ತೋದ ಅನ್ಕೊಂಡೆ ಇನ್ನವನು ಸರೋಗಕ್ಕೆ ಒಂದ್ ತಾಸು ಎರಡ್ ತಾಸು ಆಗೋದು ಇನ್ನ ಹುಷಾರಾದ್ಮೇಲೆ ಹಾಸ್ಪಿಟ್ಲ್ ಕರ್ಕೊಂಡೋಗಿ ಸೂಜಿ ಹಾಕ್ಸೋದು ಸೂಜಿ ಹಾಕದ್ಮೇಲೆ ಕರೀಂನಗರ್ ಹೋಗಿದ್ವಿ ಪೆತ್ತಪಲ್ಲಿಗೆ ಹೋಗಿದ್ವಿ ಹೈದ್ರಾಬಾದ್ ಹೋಗಿದ್ವಿ ನೈಟ್ ಎದ್ರೆ ನೈಟ್ ಬೆಳಗ್ಗೆ ಎದ್ರೆ ಬೆಳಗ್ಗೆ ಯಾವಾಗ ಇದ್ರೆ ಅವಾಗೆ ಕರ್ಕೊಂಡೋಗ್ಬೇಕು ತುಂಬಾ ಕಷ್ಟ ಪಡ್ಬೇಕಿತ್ತು ಆಸ್ಪತ್ರೆಗೆ ಸುತ್ತು ಸುತ್ತು ತುಂಬಾ ನಮ್ಮ ಮಗನೂ ನನ್ನ ಜೊತೆ ಇರ್ಲಿಲ್ಲ ನಾನು ನಮ್ಮ ನಮ್ಮ ಅತ್ತೆ ಸುತ್ತಾಡ್ತಿವಿ ಪರಿಸ್ಥಿತಿ ಆಗಲ್ಲ ಏನಾದ್ರೆ ಅದಾಗ್ಲಿ ಅಂತ ನಾನೇ ಅವ್ರಿಗೆ ಧೈರ್ಯ ಕೊಟ್ಟು ಮನೆಗೆ ವಾಪಸ್ ಕರ್ಕೊಂಡು ಬಂದೆ ಮನೆಗೆ ಕರ್ಕೊಂಡು ಬಂದು ಯೂಟ್ಯೂಬ್ನಲ್ಲಿ ನೋಡಿ ಹೈದ್ರಾಬಾದ್ ಹೋಗಿದ್ವಿ ಕ್ಯಾಂಕ್ರೇಸ್ಟ್ ಅಲ್ಲಿ ಕಲ್ಲು ಇದೆ ಎಂದು ಹಳೆ ರಿಪೋರ್ಟ್ ನೋಡಿ ಆಪರೇಷನ್ ಅದೇ ಸರ್ಜರಿ ಮಾಡಿದ್ರು ಸರ್ಜರಿ ಅಂದ್ರೆ ಅದು ಎಂಟು ಗಂಟೆ ಸರ್ಜರಿ ಮಾಡಿದ್ದಾರೆ ಸರ್ಜರಿ ಮಾಡಿ ಎಲ್ಲ ಕಣ್ಣುಗಳನ್ನು ಹೊಟ್ಟೆಯಿಂದ ತೆಗೆದು ಇದೆಲ್ಲ ಆದಮೇಲೆ ಇನ್ನೊಂದು ಗಡ್ಡೆ ಇದೆ ಅಂತ ಹೇಳಿದರು ಇದರಿಂದ ತೊಂದರೆ ಏನು ಇಲ್ಲ ಅಂತ ಹೇಳಿದರು ಇದಲ್ಲದೆ ಇನ್ನೊಂದು ಸಣ್ಣ ಗಡ್ಡೆ ಇದೆ ಅದೇನಂತ ಗೊತ್ತಾಗ್ತಿಲ್ಲ ಅಂದ್ರು ಅಪ್ಪಿ ಏನಾದರೂ ಕ್ಯಾನ್ಸರ್ ಆಗಬಹುದು ಅದಂತೂ ಹೇಳೋಕ್ಕಾಗಲ್ಲ ನನ್ನ ಮೇಲೆ ಕ್ಯಾನ್ಸರ್ ಆದರೆ ಮತ್ತೆ ಸರ್ಜರಿ ಮಾಡಬೇಕಾಗುತ್ತೆ ಅಂತ ಹೇಳಿದರು ಆಪರೇಷನ್ ಮುಗಿಸ್ಕೊಂಡು ಮನೆಗೆ ಬಂದ್ ಕರೋನಾ ಸ್ಟಾರ್ಟ್ ಆಗಿದೆ ಆ ನಾನು ಹೋಗಿಲ್ಲ ಸಾರ್ ಫೋನ್ ಮಾಡಿ ನನಗೂ ಏನಾಗಿದ್ದೆ ಆರು ತಿಂಗಳಿಂದ ಹಿಡಿದು ನಂತರ ವರೆಗೂ ಜ್ವರ ಸರ್ಜರಿ ಮಾಡಿ ಕಲ್ಲುಗಲ್ಲೂ ತೆಗೆದ್ರು ನಂತರ ನೋಡಿದ್ರೆ ಸ್ಕ್ಯಾನಿಂಗ್ ನಲ್ಲಿ ಪ್ಯಾಂಕ್ರೇಸ್ ಒಳಗೆ ನೀರು ಸೇರಿದೆ ಅಂತ ಗೊತ್ತಾಗಿದೆ ಈ ವಾಟರ್ ಏನಿಕ್ ಸೇರಿದೆ ಮೊನ್ನೆ ತಾನೇ ಆಪರೇಷನ್ ಮಾಡಿಸ್ಕೊಂಡೆ ಇನ್ನೂ ಒಂದು ವರ್ಷನೂ ಆಗಿಲ್ಲ ಅನ್ಕೊಂಡೆ ಇನ್ನೇನು ಮಾಡೋದು ಅಂತ ಕಾರ್ ತಗೊಂಡು ಕರೋನಾ ಟೈಮಲ್ಲೇ ಹೋಗಿದ್ದೀನಿ ಅಲ್ಲಿ ಹೋದ್ಮೇಲೆ ಸ್ಯಾಂಪಲ್ ರಿಪೋರ್ಟ್ ಕೇಳಿದಾಗ ನನ್ನ ಹತ್ರ ಇಲ್ಲ ಅಂದೆ ಆವಾಗ ಅದೇ ಹಾಸ್ಪಿಟಲ್ನಲ್ಲಿ ಪೆಟ್ ಸ್ಕ್ಯಾನು ಮಾಡಿಸಿದ್ದಾರೆ ಡಾಕ್ಟರ್ ಹತ್ರ ಹೋದಾಗ ಕೈಯತ್ ಬಿಟ್ರು ಇದೇನಪ್ಪ ಹೀಗಿದೆ ಅಂತ ಹೇಳಿದ್ದಾರೆ ಸರ್ ಹೇಳಿದ್ದಾರೆ ಏನು ಸಾರ್ ಏನು ಪರವಾಗಿಲ್ಲ ನನಗೆ ಹೇಳಿ ಅಂದಾಗ ನನ್ನ ಜೊತೆ ನನ್ನ ತಂಗಿ ಅವ್ರ ಗಂಡ ಬಂದಿದ್ರು ಆದರೆ ನೀವು ಹೊರಗೆ ಹೋಗಿ ಇವ್ರ ಜೊತೆ ಹೇಳ್ತೀನಿ ಅಂತ ಡಾಕ್ಟ್ರ್ ಹೇಳಿದರು ಏನು ಸರ್ ನನಗೇನೇ ಆಗಿದ್ರು ಪರವಾಗಿಲ್ಲ ಆಗಲೇ ನಾನು ಓಪನ್ ಆಗಿ ಮಾತಾಡಿದ್ದೆ ಪರವಾಗಿಲ್ಲ ಹೇಳೆಂದಾಗ ಇವರೇ ನಿಮಗೆ ಕ್ಯಾನ್ಸರ್ ಅಟ್ಯಾಕ್ ಆಗಿದೆ ಇವಾಗ ಏನು ಮಾಡೋಕ್ಕಾಗಲ್ಲ ಸ್ಟೇಜ್ ಮೀರೋಗಿದೆ ಅಂದರು ಫಸ್ಟ್ ಸ್ಟೇಜು ಸೆಕೆಂಡ್ ಸ್ಟೇಜ್ ಆಗಿದ್ದರೆ ಏನಾದರೂ ಮಾಡಬಹುದಾಗಿತ್ತು ಇವಾಗ ಕೀಮೋಥೆರಪಿ ಬಿಟ್ಟರೆ ಬೇರೆ ದಾರಿ ಇಲ್ಲ ಎಲ್ಲ ದೇವ್ರದ ಅಂದರು ಆಗಿದ್ರು ಬದುಕ್ತಾರೋ ಇಲ್ವೋ ಅಂತ ನಮ್ಮಅಪ್ಪ ಪೊಸಿಷನ್ ತುಂಬಾ ಸಣ್ಣ ಆಗ್ಬಿಟ್ಟಿದ್ರು ಅವ್ರ ರೂಪಾನೇ ಚೇಂಜ್ ಆಗ್ಬಿಟ್ಟಿದ್ರು ವರಂಗಲ್ಗೆ ಕರ್ಕೊಂಡೋಗಿದ್ವಿ ಅಪ್ಪನ ಡಾಕ್ಟರ್ ನೋಡ್ಬಿಟ್ಟು ಏನ ಕರ್ಕೊಂಡ್ ಇವ್ರನ್ನ ಮನೆಯಲ್ಲೇ ಇಟ್ಕೊಂಡು ಗಂಜಿ ಹಾಕಿ ಇವ್ರ ಮೇಲೆ ಏನು ಆಸೆ ಇಟ್ಕೋಬೇಡಿ ತುಂಬಾ ಕಷ್ಟ ಆಗತ್ತೆ ಇವ್ರನ್ನ ಬದಕಲ್ಲ ತುಂಬಾ ಅಂತ ಹೇಳಿದ್ರು ಒಂದು ವರ್ಷದಿಂದ ಹಂಗೆ ಇದ್ರು ತುಂಬಾ ನೋವು ಪಟ್ಕೊಂಡು ಒಂದು ಸ್ವಲ್ಪ ಊಟ ಮಾಡಿದ್ರೆ ಇನ್ನ ನೋವು ಜಾಸ್ತಿ ಅಂತವ್ರು ಪ್ರಾಣ ಇಂಟು ಏ ಉಳಿಯೋಳ ಅನ್ಕೊಂಡಿದ್ದೆ ಯಾವಾಗ ಹೋಗ್ತಾನ ಯಾವಾಗ ಹೋಯದ ಅಂತ ಆಗ ನಾವೆಲ್ಲ ಇವರು ಉಳಿಯೋಳ ಎಂದು ತಿಳ್ಕೊಂಡು ಅಷ್ಟು ದಿನಗಳು ದುಃಖದಲ್ಲಿದ್ವಿ ಇನ್ನೇನೈತೆ ಮ್ಯಾಲೆ ಹೋಗ್ತಾನ ಹೇಳಿ ಕಟ್ಗೆ ತರಕೆ ಗುಡ್ಡಕ್ಕೆ ಹೋಗಿದ್ವಿ ಪುನರ್ಜನ್ ಎಂದು ಮೀಟಿಂಗ್ ಇಟ್ಟು ಹೇಳಿದ್ರು ಅದನ್ನು ಎರಡು ಮೂರು ಸಲ ರಿಪೀಟ್ ಮಾಡಿ ನೋಡಿದೆ ಇದುವೇ ನಾನು ಕರೆಕ್ಟ್ ಅನ್ಕೊಂಡೆ ಇದ್ರೆ ಇರ್ತೀನಿ ಇಲ್ಲಾಂದ್ರೆ ಹೋಗ್ತೀನಿ ಅಂತ ಫಿಕ್ಸ್ ಆಗಿದ್ದೀನಿ ಅವಾಗಿಂದ ಅವಾಗ್ಲೇ ಡಾಕ್ಟರ್ ನಮ್ಮ ಕಡೆ ಬರ್ರಿ ನಾವು ಚೆಕ್ ಮಾಡ್ತೀವಿ ಅಂತ ಹೇಳಿದ್ರು ಈ ರಿಪೋರ್ಟ್ಸ್ ಎಲ್ಲ ತಗೊಂಡ್ ಹೋಗಿದ್ವಿ ತಗೊಂಡೋದ್ಮೇಲೆ ಅವ್ರು ನೋಡಿ ಖಚಿತವಾಗಿ ನೀನು ಈ ಆಯುರ್ವೇದ ಮೆಡಿಸನ್ಸ್ ಈ ಪುನರ್ಜನ ಆಯುರ್ವೇದ ಮೆಡಿಸಿನ್ಸ್ ಯೂಸ್ ಮಾಡಿದ್ರೆ ಚೆನ್ನಾಗ್ ಆಗುತ್ತೆ ರಿಕವರ್ ಆಗ್ತೀಯಾ ಅಂತ ಹೇಳಿದ್ರು ಅದಕ್ಕೆ ಪೂರ್ತಿಯಾಗಿ ನಂಬಿಕೆ ಮತ್ತೆ ಭರವಸೆಯನ್ನು ಕೊಟ್ಟರು ಆಗ ನಾನು ಪೆದಪಲ್ಲಿ ಟ್ರೈನ್ ಹತ್ತಿದ್ರಿ ಹತ್ತಿ ಸಿಂದ್ರಬಾದ್ ನಲ್ಲಿ ಇಲ್ಕೊಂಡಿದ್ರಿ ಸಿಕಂದ್ರಬಾದ್ ನಲ್ಲಿ ಸಿಕಂದ್ರಾಬಾದ್ ನಲ್ಲಿ ಮೆಟ್ರೋ ಹತ್ತಿದ್ರೆ ಮೆಟ್ರೋ ಹತ್ತಿ ಮತ್ತೆ ಅಲ್ಲಿ ಅಮೀರ್ಪಟ್ಟನಲ್ಲಿ ಚೇಂಜ್ ಆದೆ ಈ ಪ್ರಯಾಣದಲ್ಲಿ ಅವರು ನನಗೆ ಫೋನ್ ಮಾಡ್ತಾನೇ ಇದ್ರು ಐದು ನಿಮಿಷಕ್ಕೊಂದು ಸಲ ಅನಂತರ ನಾನು ಮಿಯಾಪುರ್ನಲ್ಲಿ ಇಳ್ಕೊಂಡೆ ಮಿಯಾಪುರ್ನಲ್ಲಿ ಆಟೋ ಇಟ್ಕೊಂಡು ಆಲ್ವುಡ್ ಎಕ್ಸ್ಪ್ರೆಟ್ನಲ್ಲಿ ಇಳ್ಕೊಂಡಿದ್ರು ಆ ಸಿಗ್ನಲ್ ಪಕ್ಕದಲ್ಲೇ ಒಂದು ಬೀದಿ ಇದೆ ಅದರಲ್ಲೇ ಪುನರ್ಜನ್ ಆಯುರ್ವೇದ ಹಾಸ್ಪಿಟಲ್ ಇದೆ ನಾನು ಎರಡು ಸಾವಿರದ ಇಪ್ಪತ್ತರಲ್ಲಿ ಅಂದರೆ ಆರು ವರ್ಷ ಆಗೋಯ್ತು ಆವಾಗಿಂದ ಇಲ್ಲಿ ತನಕ ಆರು ವರ್ಷಗಳು ಮತ್ತೆ ಹನ್ನೊಂದನೇ ತಿಂಗಳು ಬಂದರೆ ಏಳು ವರ್ಷ ಆಗುತ್ತೆ ಹೆಸರು ನೇರಳ್ಳ ಬುಚ್ಚಯ್ಯ ಅಂತ ಎಂಟು ತಿಂಗಳಿಂದ ತಗೊಳ್ತಾ ಇದ್ದೀನಿ ಕಳೆದ ತಿಂಗಳಲ್ಲಿ ಪಿಟ್ಸ್ಕ್ಯಾಂಡ್ ತಗೊಳ್ಳೋಕ್ಕೆ ಮೇಡಮ್ ಅವರು ಹೇಳಿದ್ರು ತಗೊಂಡಿದ ಮೇಲೆ ಆವರೆಗೂ ಅವರಿಗೂ ಈವರೆಗೂ ಎರಡು ಸೆಂಟಿಮೀಟರ್ ಕಡಿಮೆ ಆಗಿದೆ ಎಂದು ಮೇಡಮ್ ಅವರು ಹೇಳಿದರು ಈಗ ಕಡಿಮೆ ಆಗುತ್ತೆ ಎಂದು ನನಗೆ ತುಂಬಾ ನಂಬಿಕೆ ಬಂತು ಒಂದು ವರ್ಷದಿಂದ ಔಷಧಿ ತಗೊತಾ ಇದ್ದೀನಿ ಮೂರು ತಿಂಗಳ ನಂತರ ತೆಗೆದಾಗ ಆಲ್ಮೋಸ್ಟ್ ಹಾಫ್ ಕಡಿಮೆ ಆಗಿದೆ ಮತ್ತೆ ಇವಾಗ ಇದು ಹನ್ನೆರಡನೇ ತಿಂಗಳು ಕೃಷಿ ಕೆಲಸ ಕಾಡುಗೆ ಹೋಗುವುದು ಹೊರಗೆ ಗಾಡಿನ ಎಲ್ಲ ಈ ತರ ಎಲ್ಲ ಇದಕ್ಕೆ ಮುಂಚಿನ ತರನೇ ತಿನ್ಕೊಂಡು

ಒಬ್ಬರು ಮನುಷ್ಯ ಇಲ್ಲದಂತಹ ಅಂದರೆ ನಡೆಯದೇ ಇರುವಂತಹ ಸ್ಥಿತಿ ಈ ಮೆಡಿಸಿನ್ ತಗೊಂಡಾಗಿನಿಂದ ನಿಧಾನವಾಗಿ ಮೆಟ್ಟು ಮೆಟ್ಟಿಗೆ ಅನ್ನ ತಿನ್ನುವುದು ಸ್ವಲ್ಪ ತಾಕತ್ತು ಬಲ ಬರುವುದು ನಾನಾಗಿ ನಾನೇ ಸ್ವಂತವಾಗಿ ಹೊರಗೆ ಹೋಗುವುದು ಅದು ಇದು ಹಾಗೆ ಹಾಗೆ ಆರು ತಿಂಗಳವರೆಗೂ ಒಬ್ಬನೇ ಮತ್ತೆ ಹಿಂದಿನ ತಾರನೇ ಕೆಲಸಗಳು ಮಾಡಿಕೊಂಡು ಜೀವನ ನಡೆಸುತ್ತೀವಿ ಅವಾಗ ಚೆನ್ನಾಗಿರ್ಲಿಲ್ಲ ಇವಾಗ ಚೆನ್ನಾಗೇ ಇದ್ದಾನೆ ಟ್ಯಾಬ್ಲೆಟ್ ಹಾಕೊಂಡ ಮೇಲೆ ಚೆನ್ನಾಗೇ ಇದ್ದಾನೆ ಈ ಮದ್ದುಗಳಿಂದಾನೆ ಆಯುರ್ವೇದಿಕ್ ಮದ್ದುಗಳಿಂದಾನೆ ಚೆನ್ನಾಗೇ ಇದ್ದಾನೆ ಇವಾಗ ಒಂದು ಹೊತ್ತು ತಿನ್ಲಿಲ್ಲ ಅಂದ್ರೂ ಚೆನ್ನಾಗೇ ಇದ್ದಾನೆ ಮನುಷ್ಯ ಅದು ಹೆಸರಲ್ಲಿದೆ ಪುನರ್ಜನ್ ಅವ್ರಿಗೆ ಬಂದಿದೆ ಅವ್ರಿಗೆ ಪುನರ್ಜನ್ ಅಂದ್ರೇನೆ ಫುಲ್ ಹಂಡ್ರೆಡ್ ಪರ್ಸೆಂಟ್ ಅಲ್ಲ ಥೌಸಂಡ್ ಪರ್ಸೆಂಟ್ ಪರ್ಸೆಂಟ್ ವಾಸಿ ಇದು ಬೆಟರ್ ಫುಲ್ ಲೈಫ್ ಇದು ಪುನರ್ಜನ್ ಹೆಚ್ಚಿನ ಜನರಿಗೆ ಹೆಸರಿಗೆ ತಕ್ಕಂತೆ ಪುನರ್ಜನ್ಮ ನೀಡುತ್ತಿದೆ ನನ್ನ ಸಜೆಷನ್ ಏನಂದ್ರೆ ಬಂದಿರೋರು ಪುನರ್ಜನ್ ಹೋಗಿ ಟ್ರೀಟ್ಮೆಂಟ್ ಪಡೆಯಿರಿ ಮತ್ತೆ ನಮ್ಮ ಅಣ್ಣವರೇ ಸಾಕ್ಷಿ ಪುನರ್ಜನ್ ಆಯುರ್ವೇದಿಕ್ ಕಡೆಗೆ ಹೋದ್ವಿ ಅಲ್ಲಿ ಚೆನ್ನಾಗಿ ಯೂಸ್ ಮಾಡಿದ್ಮೇಲೆ ಎರಡು ಮೂರು ವರ್ಷಕ್ಕೆ ಅಪ್ಪ ಚೆನ್ನಾಗ್ ಆಗ್ಬಿಟ್ರು ಇವಾಗ ಇರೋ ಪರಿಸ್ಥಿತಿಯಲ್ಲಿ ಚೆನ್ನಾಗೇ ಇದಾರೆ ಆಟೋ ತಗೊಂಡ್ರು ಆಟೋ ಫೈನಾನ್ಸ್ ಅಲ್ಲಿ ತಗೊಂಡು ಫೈನಾನ್ಸ್ ಕಟ್ಕೊಂಡು ಚೆನ್ನಾಗೇ ಇದಾರೆ ಆ ಕೆಲಸ ಈ ಕೆಲಸ ಚೆನ್ನಾಗಿ ಮಾಡ್ಕೊಂಡಿದ್ದಾರೆ ಇವಾಗ ಇರೋ ಕಂಡೀಶನ್ ಚೆನ್ನಾಗೇ ಇದಾರೆ ಹೋಗ್ತಾನ ಅನ್ಕೊಂಡಿದ್ದೆ ಈಗ ನಡೆಸುತ್ತಾ ಚೆನ್ನಾಗಿದ್ದಾನೆ ಈ ಪುನರ್ಜನ ಹಾಸ್ಪಿಟಲ್ಗೆ ಹೋದಾಗಿಂದ ಪರವಾಗಿಲ್ಲ ಚೆನ್ನಾಗಿದ್ದಾನೆ ಏಳು ವರ್ಷದಿಂದ ಇವಾಗಂತೂ ಚೆನ್ನಾಗಿದ್ದಾನೆ ಏಳು ವರ್ಷ ಬದುಕಿದಾನೆ ಅಂದ್ರೆ ನಮಗೊಂದು ಆಲೋಚನೆ ಬಂತು ಇವರಿಗೆ ಮರಣ ಅನ್ನೋದು ಇರೋದಿಲ್ಲ ಕ್ಯಾನ್ಸರಿಂದ ನಿಜ ಹೇಳ್ಬೇಕಂದ್ರೆ ಆಯುರ್ವೇದ ಮೆಡಿಸಿನ್ಸ್ ಅಂದ್ರೇ ಮನುಷ್ಯನಿಗೆ ಪುನರ್ಜನ್ಮ ಅಂತ ಗೊತ್ತಾಯ್ತು ಅದು ನನ್ನ ವಿಶ್ವಾಸ ಕೂಡ ಕ್ಯಾನ್ಸರ್ ಬಂದವರು ಸತ್ತೋಗ್ತಾರೆ ಅಂತ ನಾನು ತಿಳ್ಕೊಂಡಿದ್ದೆ ಕ್ಯಾನ್ಸರ್ ಬಂದರೂ ಕೂಡ ಬದುಕಬಹುದು ಅಂತ ನನಗೆ ಗೊತ್ತಾಗಿದ್ದು ಈ ಪುನರ್ಜನ್ ಆಯುರ್ವೇದಿಕ್ ಹಾಸ್ಪಿಟಲಿಂದ ಅಂತ ನನಗೆ ನಂಬಿಕೆ ಬಂತು ಯಾರಿಗೆ ಕ್ಯಾನ್ಸರ್ ಬಂದರು ಯಾವ ಲೊಕೇಶನ್ನಲ್ಲಿ ಕ್ಯಾನ್ಸರ್ ಬಂದರು ಪುನರ್ಜನ್ ಆಯುರ್ವೇದ ಡಾಕ್ಟರ್ ನೀವು ಕನ್ಸಲ್ಟ್ ಆದ್ರೆ ಖಚಿತವಾಗಿ ನಿಮಗೆ ಪುನರ್ಜನ್ಮ ಇರುತ್ತೆ ಅಂತ ಮಾತ್ರ ನಾನು ಹೇಳ್ಬೋದು ಅದು ಮಾತ್ರ ನಾನು ಖಚಿತವಾಗಿ ಹೇಳ್ಬೋದು ಯಾರಾದರೂ ಈ ಮೆಡಿಸಿನ್ಸ್ ನ ಯೂಸ್ ಮಾಡಿದ್ರೆ ಒಳ್ಳೆ ರಿಸಲ್ಟ್ ಇರುತ್ತೆ ಬದುಕ್ತಿರಿ ಒಂದು ವಾರ ಹದಿನ ಬದುಕ್ತೀಯ ಅದಕ್ಕಿಂತ ಹೆಚ್ಚಾಗಂದ್ರೆ ಆಗಲ್ಲ ಆಮೇಲೆ ದೇವರದೇ ಎಂದ್ರು ಅಂತ ಕೈ ಎತ್ ಬಿಟ್ರು ಆದ್ರೆ ಈಗ ಆರು ವರ್ಷಗಳು ಕಳೆದೋಗಿದೆ ಹನ್ನೊಂದು ತಿಂಗಳು ನನಗೆ ತುಂಬಾ ಚೆನ್ನಾಗಿ ನೆನಪಿದೆ ಹನ್ನೊಂದು ತಿಂಗಳು ആ ഹൊന്നേ തിന് ഏഴു വർഷ